ಕಾದಂಬರಿ ಸ್ವರ್ಗದ ಹೂ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾದಂಬರಿ ಪ್ರಿಯರಿಗೆ ಕೇಳಿರಿ, ಆನಂದಿಸಿರಿ. ಶಶಾಂಕ್ ಇನ್ನೂ ರಾತ್ರಿಯ ನಿದ್ದೆಯ ಮಂಪರಿನಲ್ಲಿಯೇ ಇದ್ದ. ಆರಕ್ಕೆ ಇನ್ನೂ ಹತ್ತು ನಿಮಿಷವಿದ್ದಾಗ ಫೋನ್ ಸದ್ದು ಮಾಡಿ ಗಂಡನ ಅಪ್ಪುಗೆಯಲ್ಲಿದ್ದ ನಿಸರ್ಗನ ಎಚ್ಚರಿಸಿದಾಗ ಸೋಮಾರಿತನದಿಂದ ನರಳಿದಳು ಸಣ್ಣಗೆ. ಫೋನ್ ಸದ್ದು ಮಾಡ್ತಾ ಇದೆ ಈ ಸಮಯದಲ್ಲಿ ಅಮ್ಮ ಅಕ್ಕ ನಂಗೆ ಫೋನ್ ಮಾಡಲ್ಲ. ನಿಮ್ಮ ಬೆಸ್ಟ್ ಫ್ರೆಂಡ್ ಭಂಡಾರಿಯದ್ದೋ ಕಿರಣದ್ದೋ ಇರಬೇಕು, ಸ್ವಲ್ಪ ಕೂಡ ಸೆನ್ಸ್ ಇಲ್ಲ ಎಂದು ಗೊಣಗಿದಾಗ ಪಕ್ಕಕ್ಕೆ ತಳ್ಳಿ ರಿಸೀವರ್ ಎತ್ತಿಕೊಂಡ. ಗುಡ್ ಮಾರ್ನಿಂಗ್ ಯಾರ್, ಡಿಸ್ಟರ್ಬ್ ಮಾಡಿದ್ದಕ್ಕೆ ಬೈಗುಳಗಳ ಉಡುಗೊರೆ ಸಿಕ್ಕಿರಬೇಕಲ್ಲ, ಹ್ಯಾಪಿ ನ್ಯೂ ಇಯರ್. ಆ ದನಿಗೇನೆ ಅವನ ಜೊಂಪು ಓಡಿಹೋಯಿತು. ಎಲ್ಲಿಂದ ಫೋನ್? ಆಮೇಲೆ ನಿನ್ನ ನ್ಯೂ ಇಯರ್ ವಿಶ್ನ ರಿಸೀವ್ ಮಾಡ್ಕೊಳ್ತೀನಿ ಎಂದ ಆತುರದಿಂದ. ಭಂಡಾರಿ ಅವನ ಮನಕ್ಕೆ ಹತ್ತಿರವಾದ ಸ್ನೇಹಿತ. ಇಲ್ಲಿಂದಲೇ. ಸಾರಿ, ಎಕ್ಸ್ಟ್ರೀಮ್ಲಿ ಸಾರಿ. ನಿಂಗೆ ಸರ್ಪ್ರೈಸ್ ಮಾಡೋ ಉದ್ದೇಶದಿಂದಲೇ ಬರೋ ವಿಷಯ ತಿಳಿಸಿರಲಿಲ್ಲ. ಇಂದಿನ ದಿನವೇ ಬಂದು ನಿನ್ನ ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋ ಉದ್ದೇಶವಿತ್ತು. ಫ್ಲೈಟ್ ಎಂಟು ಗಂಟೆ ಲೇಟ್. ಹೋಟೆಲ್ ಲಾವಣ್ಯದಲ್ಲಿ ಇಳ್ಕೊಂಡಿದ್ದೀನಿ. ನಿಧಾನವಾಗಿ ಬಾ ಎಂದು ಫೋನಿಟ್ಟ. ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಕಾರಿನಲ್ಲಿ ಹಾರಿಬಿಟ್ಟ ಹೋಟೆಲ್ ಲಾವಣ್ಯಗೆ. ವರ್ಷಗಳ ನಂತರ ಬಂದಿದ್ದ ಗೆಳೆಯನನ್ನು ನೋಡಲು ಕಾತರಿಸಿದ್ದ ಶಶಾಂಕ್. ಒಂದು ಕಡೆ ಕಾರ್ ಪಾರ್ಕ್ ಮಾಡಿ ಇಳಿಯುವ ಮುನ್ನ ಸೆಲ್ಯುಲರ್ ಫೋನ್ ಬಟನ್ಗಳನ್ನು ಒತ್ತಿ. ಅಂಥ ಉದ್ದೇಶವೇನಿಲ್ಲದಿದ್ದರೂ ಪ್ರಿಯಂವದಳ ದನಿ ಕೇಳಲು ಕಾತರಿಸಿದ್ದ. ಆ ಮೃದು ಮಧುರ ಸ್ವರ ಅವನನ್ನು ಉತ್ಸಾಹದ ಚಿಲುಮೆಯನ್ನಾಗಿಸುತ್ತಿತ್ತು. ಅವನ ಬರುವಿಕೆಗಾಗಿ ಕಾದಿದ್ದ ಭಂಡಾರಿ ಉಸಿರುಗಟ್ಟುವಂತೆ ಶಶಾಂಕ್ನ ತಬ್ಬಿಕೊಂಡು ಉದ್ವೇಗದಿಂದ ಕೆಲವು ಕ್ಷಣಗಳು ನಿಶ್ಶಬ್ದವನ್ನು ಸವಿದರು ಮನಃಪೂರ್ವಕವಾಗಿ. ಒಂದತ್ತು ನಿಮಿಷಗಳ ತರುವಾಯ ಶಶಾಂಕ್ ನಾರ್ಮಲ್ಗೆ ಬಂದು ಗೆಳೆಯನನ್ನು ತರಾಟೆಗೆ ತಗೊಂಡ. ನೀನು ಕ್ಷಮಿಸಲಾರದ ತಪ್ಪು ಮಾಡಿದ್ದೀಯ. ನೇರವಾಗಿ ಮನೆಗೆ ಬರೋದ್ಬಿಟ್ಟು ಹೋಟೆಲ್ನಲ್ಲೇ ಉಳಿದುಕೊಳ್ಳೋ ಅಗತ್ಯವೇನಿತ್ತು? ಅವನ ಜೋರನ್ನು ಶಾಂತವಾಗಿ ಸ್ವೀಕರಿಸಿದ ಭಂಡಾರಿ, ಸ್ವಯಂ ಬ್ರೂ ಸ್ವಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯ ಅರ್ಥವಾಗಿರಬೇಕಲ್ಲ. ನಾನು ಸಂಸ್ಕೃತ ಸ್ಟೂಡೆಂಟ್. ಸತ್ಯ ಹೇಳು, ಪ್ರಿಯವಾದದ್ದು ಹೇಳು, ಅಪ್ರಿಯ ಸತ್ಯ ಹೇಳಬೇಡ ಅನ್ನೋದೊಂದು ಶ್ಲೋಕ. ನಂಗೂ ಬರೋ ಉದ್ದೇಶವಿತ್ತು, ಧೈರ್ಯವಾಗಲಿಲ್ಲ. ಆ ವಿಷಯ ಬಿಡು, ನೀನು ಹೇಗಿದ್ದೀಯಾ ಎಂದು ಆ ಮಾತುಗಳನ್ನು ಬಿಟ್ಟು ಅವನ ಪ್ರೀತಿ ಫೈನಾನ್ಸ್ ಕಾರ್ಪೊರೇಷನ್ ಬಗ್ಗೆ ವಿಚಾರಿಸತೊಡಗಿದ. ಆಮೇಲೆ ಕಾಫಿ ತಯಾರಿಸಿ ಇಬ್ಬರೂ ಕುಡಿದರು. ಗೆಳೆಯನನ್ನು ದಿಟ್ಟಿಸಿದ ಶಶಾಂಕ್ ಮುಷ್ಟಿ ಹಿಡಿದು ಅವನ ತೋಳಿಗೆ ಗುದ್ದಿ ಮೆಚ್ಚುಗೆಯಿಂದ, ಸೂಪರ್ ಮ್ಯಾನ್ ಥರ ಕಾಣ್ತಿದ್ದೀಯಾ, ಅಂದಿಗೂ ಇಂದಿಗೂ ಯಾವುದೇ ಬದಲಾವಣೆ ಇಲ್ಲ. ಆದರೂ ನನಗೆ ಡೌಟು, ನಿನ್ನ ಕಣ್ಣಿನ ಸುತ್ತ ಕಪ್ಪು ಸ್ವಲ್ಪ, ವಯಸ್ಸು ಹೆಚ್ಚಿದಂತೆ ಕಾಣ್ತಿದೆ, ಸಮಥಿಂಗ್ ರಾಂಗ್ ಅನಿಸುತ್ತೆ ಎಂದು ಕೈ ಚಾಚಿ ಗೆಳೆಯನ ಕೈ ಬಿಗಿಯಾಗಿ ಹಿಡಿದು ಭಂಡಾರಿ ನಕ್ಕ.
ಸಮಥಿಂಗ್ ರಾಂಗ್. ಅಂಥದ್ದೇನಿಲ್ಲ. ಜೊತೆ ಜೊತೆಯಾಗಿದ್ದ ಗೆಳೆಯರನ್ನು ಕಳೆದುಕೊಂಡೆ ಶ್ರೀಲಂಕಾದಲ್ಲಿ. ಅವೆಲ್ಲ ನಮ್ಮ ಬದುಕಿನಲ್ಲಿ ಆಕಸ್ಮಿಕವಲ್ಲ. ಅದಕ್ಕಾಗಿ ವ್ಯಥೆ ಪಡುವ ಅಗತ್ಯವೂ ಇಲ್ಲ. ಒಂದೇ ಒಂದು, ಈ ಭಂಡಾರಿಗೆ ಮದುವೆ ಆಯಿತು. ನಿನಗೇನು ಕಿರಣ್ಗೇನು ಕೂಡ ತಿಳಿಸಲಿಲ್ಲ. ಯಾಕೆಂತ ಮಾತ್ರ ಪ್ರಶ್ನಿಸಬೇಡ. ಗೆಳೆಯನ ಮಾತಿಗೆ ಮೌನ ವಹಿಸಿದ ಶಶಾಂಕ್. ಎಷ್ಟೋ ವಿಷಯಗಳನ್ನು ಹೇಳಿದ. ಆರ್ಮಿಯಲ್ಲಿನ ರೋಚಕ ರೋಮಾಂಚನಕಾರಿ ಬೀಭತ್ಸ ಘಟನೆಗಳನ್ನೆಲ್ಲ ಹೇಳಿಕೊಂಡ. ಆದರೆ ತೀರ ವೈಯಕ್ತಿಕವಾದುದನ್ನು ಹೇಳಲಿಲ್ಲ. ತದೇಕಚಿತ್ತನಾಗಿ ಶಶಾಂಕ್ ಕೇಳುತ್ತಿದ್ದ. ಎಲ್ಲಿ ನಿನ್ನ ಮಿಸಸ್ ಭಂಡಾರಿ? ಈಗಲೂ ಒಂಟಿಯಾಗಿ ಬಂದ್ಯಾ? ರೇಗಿಸಿದ. ನೇರವಾಗಿ ಜೋರಾಗಿ ಮುಖ ಮೇಲಕ್ಕೆತ್ತಿ ನಕ್ಕನ್ನು ತಟ್ಟನೆ ನಿಲ್ಲಿಸಿದ. ಈ ಜೋರಾದ ನಗು ಕೆಲವೊಮ್ಮೆ ನನಗೆ ಆಪತ್ತನ್ನು ತಂದು ಹಾಕುತ್ತೆ. ಆದರೂ ನನ್ನ ನಗುವಿನ ಸ್ಟೈಲ್ ಬದಲಾಯಿಸಿಕೊಳ್ಳೋಕ್ಕಾಗಲ್ಲ. ಈ ನಗು ಎಷ್ಟು ರಿಸ್ಕ್ಗಳನ್ನು ತಂದು ಹಾಕಿದೆ ನನ್ನ ಬಗಲಿಗೆ. ಅದರಲ್ಲಿ ಇಂಪಾರ್ಟೆಂಟ್ ಅನ್ನೋದು ನನ್ನ ಮ್ಯಾರೇಜ್. ಮತ್ತೆ ನಕ್ಕ. ಈಗ ಅವನ ನಗುವಿನಲ್ಲಿ ಇಣುಕಿದ್ದು ವಿಷಾದ. ಗಾಬರಿಯಾದ ಶಶಾಂಕ್. ಅತಿ ಎತ್ತರವಾದ ಕ್ರಾಪ್ನ ಮಿಲಿಮೀಟರ್ಗೆ ಸೇರಿದಾಗಲೇ ಚಿಕ್ಕದಾಗಿ ಹೋಗಿದ್ದು ಭಂಡಾರಿ ಮಟ್ಟಿಗೆ ದುರಂತವೇ. ಅವನಿಗೆ ತನ್ನ ಕ್ರಾಪ್ನ ಮೇಲೆ ಅಪರಿಮಿತವಾದ ಪ್ರೇಮ. ಗೆಳೆಯನನ್ನೇ ನೋಡುತ್ತಾ ಕೂತ ಶಶಾಂಕ್. ಮೂವರು ಪ್ರಾಣಮಿತ್ರರಲ್ಲಿ ಕಿರಣ್ ಮೆಡಿಕಲ್ ಆರಿಸಿಕೊಂಡರೆ ಭಂಡಾರಿ ಮಿಲಿಟರಿಗೆ ಸೇರಿ ಕ್ಯಾಪ್ಟನ್ ಆಗಿದ್ದ. ಇವನೊಬ್ಬನೇ ತಂದೆಯ ಇಂಡಸ್ಟ್ರಿಗೆ ಜೋತು ಬಿದ್ದದ್ದು. ಭಂಡಾರಿ ವಿಶ್ವಸಂಸ್ಥೆ, ಶ್ರೀಲಂಕಾ, ಸೋಮಾಲಿಯಾ ಅಂತ ಓಡಾಡಿಕೊಂಡು ಕಾಶ್ಮೀರದ ಬಾರ್ಡರ್ನಲ್ಲಿದ್ದರೆ ಎರಡು ವರ್ಷಕ್ಕೆ ಮೊದಲು ಡಾಕ್ಟರ್ ಕಿರಣ್ ಅಕ್ಕನ ಸಾವಿನ ನಂತರ ವಿದೇಶಕ್ಕೆ ಹೋದವನು ಅಲ್ಲಿಯೇ ಉಳಿದುಬಿಟ್ಟ. ಅಂತೂ ಇಲ್ಲಿದ್ದವನು ಶಶಾಂಕ್ ಮಾತ್ರ. ಎನಿಥಿಂಗ್ ರಾಂಗ್ ಅನಿಸುತ್ತೆ ಭಂಡಾರಿ. ನಿನ್ನ ನಗುವಿನಲ್ಲಿ ವಿಷಾದವಿದ್ದಂಗೆ ಕಾಣುತ್ತೆ. ಸದಾ ಸಾವಿನ ನಡುವೆ ಇರೋ ನಿಂಗೆ ವಿಷಾದದ ಮುಸುಕು ಎಂದ ತೀಕ್ಷ್ಣವಾಗಿ ನೋಡುತ್ತಾ. ಎರಡು ಕೈ ಬೆರಳುಗಳನ್ನು ಬೆಸೆದು ಎದೆ ಸೆಟ್ಟಿಗೆ ತಲೆ ಕೊಡವಿ, ಚೋಡೋ ಯಾರ್, ಅಂಥದ್ದೇನಿಲ್ಲ. ಎಂತೆಂಥ ಸಾವುಗಳನ್ನ ಹತ್ತಿರದಿಂದಲೇ ನೋಡಿದ್ದೀನಿ. ಆ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಈ ಬದುಕು ಹೃದಯ ಮನಸ್ಸುಗಳ ಬಗ್ಗೆ ಮಾತ್ರ ಪರಿತಾಪ ಪಡುತ್ತೆ. ನಾನು ಸೃಷ್ಟಿ ಫ್ರೆಂಡ್ಸ್ ಆಗಿದ್ವಿ. ನಂತರ ಪ್ರೇಮಿಗಳಾದ್ವಿ. ಅವಳಿಲ್ಲದೆ ಬದುಕಲಾರೆ ಅಂದ್ಕೊಂಡ ದಿನಗಳೂ ಇತ್ತು. ಮತ್ತೆ ಮದುವೆ ಆದ್ವಿ. ತಿಂಗಳಿಗೇನೆ ಬೇಸರವಾಯಿತು. ಅರ್ಧ ಗಂಟೆ ಕೂಡ ಜೊತೆಯಲ್ಲಿ ಕಳೆಯೋಕ್ಕಾಗಲ್ಲ ಅಂದ್ಕೊಂಡಾಗ ಡಿವೋರ್ಸ್ ತಗೊಂಡ್ವಿ.
ಮದುವೆ ಡಿವೋರ್ಸ್ ಮಧ್ಯದ ದಿನಗಳು ಮಾತ್ರ ವಿಚಾರದಲ್ಲಿ ಗುರುತಿಸಬಹುದು. ಚೋಡೋ ಯಾರ್ ಅದನ್ನೆಲ್ಲ, ನಾಲ್ಕು ದಿನ ನಿನ್ನ ಜೊತೆ ಆರಾಮಾಗಿ ಕಳಿಬೇಕಂತ ಬಂದಿದ್ದೀನಿ, ಏನೂ ತೊಂದರೆ ಇಲ್ಲ ತಾನೇ ಎಂದಾಗ ಶಶಾಂಕ್ ಅವನ ಭುಜದ ಮೇಲೆ ಕೈ ಹಾಕಿ, ಅಪಾರ್ಚುನಿಟಿ ಅಂತ ತಿಳ್ಕೊಳ್ತೀನಿ. ನಾಳೆ ನನ್ನ ಮಗಳ ಬರ್ತ್ಡೇ. ಮೊದಲ ಬರ್ತ್ಡೇಗೆ ಗ್ರೀಟಿಂಗ್ ಕಳಿಸಿದ್ದೆ, ಎರಡನೇ ಬರ್ತ್ಡೇಗೆ ನೀನೇ ಬಂದಿದ್ದೀಯ. I am very happy. ಸ್ನಾನ ಮಾಡಿ ರೆಸ್ಟ್ ತಗೋ, ಇಲ್ಲ ನೇರವಾಗಿ ಮನೆಗೆ ಬಾ ಎಂದು ಮೇಲೆದ್ದ. ಬೇಡ ಶಶಾಂಕ್, ಈ ದಿನ ಪೂರ್ತಿ ರೆಸ್ಟ್, ನಾಳೆ ಹೋಗೋಣ ನಿನ್ನ ಸ್ವೀಟ್ ಡಾಲಿನ ನೋಡೋಕೆ ಎಂದ. ಹನ್ನೊಂದರ ಮೀಟಿಂಗ್ನಲ್ಲಿ ಅಟೆಂಡ್ ಆಗಬೇಕಾಗಿದ್ದರಿಂದ ಬೇಗ ಮನೆಗೆ ಹಿಂತಿರುಗಿದಾಗ ಅಜ್ಜಿಯ ತೊಡೆಯ ಮೇಲಿದ್ದ ಪ್ರೀತಿ ಚಂಗನೆ ಹಾರಿ ಬಂದಳು. ಅಪ್ಪ ಎಲ್ಲಿಗೋಗಿದ್ದೆ? ಮುದ್ದು ಮುದ್ದಾದ ನುಡಿಗಳು ಜೇನಿನಲ್ಲಿ ಅದ್ದಿ ತೆಗೆದಂತಿತ್ತು. ಮುಖದ ತುಂಬೆಲ್ಲ ಮುತ್ತಿನ ಸುರಿಮಳೆ ಕರೆದು, ನಿನ್ನ ಅಂಕಲ್ ಬಂದಿದ್ದಾನೆ, ಸಂಜೆ ಹೋಗಿ ನೋಡೋಣ, ಈಗ ನೀನು ತಾತನ ಹತ್ರ ಹೋಗು ಎಂದವನು. ಭಂಡಾರಿ ಬಂದಿದ್ದಾನೆ, ಒಂದು ರೀತಿಯಲ್ಲಿ ಸರ್ಪ್ರೈಸ್ ವಿಸಿಟ್, ಗೆಸ್ಟ್ ಹೌಸ್ನಲ್ಲಿ ಇದ್ದಾನೆ, ಇವತ್ತೊಂದು ದಿನ ರೆಸ್ಟ್ ತಗೊಳ್ಳಿ ಅಂತ ಹೇಳ್ದೆ. ಕಾಮೆಂಟ್ಗೆ ಮೊದಲೇ ಹೇಳಿಬಿಟ್ಟ. ಒಮ್ಮೆ ಮಗನ ಮುಖ ನೋಡಿ ಸುಮ್ಮನಾದರು. ಈಚೆಗೆ ಅವರು ಮಾತನಾಡುವುದನ್ನು ಕಮ್ಮಿ ಮಾಡಿದ್ದರು. ಅದಕ್ಕೆ ಪ್ರಬಲವಾದ ಕಾರಣವಿತ್ತು. ಸ್ನಾನ ಮುಗಿಸಿ ಬಂದು ಫ್ರೆಶ್ ಆಗಿದ್ದ ನಿಸರ್ಗ ಬಂದು ಅಪ್ಪಿದಾಗ ಕೆನ್ನೆ ಸವರಿ ವಾಚ್ನತ್ತ ನೋಡಿ, ಹತ್ತು ನಿಮಿಷದೊಳಗೆ ಮನೆ ಬಿಡಬೇಕು, ಇದಕ್ಕೆಲ್ಲ ಈಗ ಪುರ್ಸೊತ್ತಿಲ್ಲ, ಸಂಜೆ ಇಟ್ಕೊಳ್ಳೋಣ ಡಾರ್ಲಿಂಗ್ ಮೆಲ್ಲಗೆ ಪಿಡಿಸಿಕೊಂಡ. ಡಿವೋರ್ಸ್ ತಗೊಂಡ್ವಿ ಅಂತ ಈಸಿಯಾಗಿ ಹೇಳ್ಬಿಟ್ಟ ಭಂಡಾರಿ. ಹಾಂ, ಒಂದು ವಿಷಯ, ನನ್ನ ಫ್ರೆಂಡ್ ಭಂಡಾರಿ ಬಂದಿದ್ದಾನೆ ಹರ್ಷದಿಂದ ಹೇಳಿದಾಗ ದಪ್ಪನೆ ಕುಸಿದಳು. ಡಾಕ್ಟರ್ ಕಿರಣ್ ಗಂಡನ ಫ್ರೆಂಡ್ಶಿಪ್ ಗೊತ್ತು. ಅವರಿಬ್ಬರ ಮಧ್ಯೆ ಭಂಡಾರಿ ಕೂಡ ಇದ್ದಾನೆ ಎಂಬುದಕ್ಕೆ ಆಗಾಗ ಬರುತ್ತಿದ್ದ ಫೋನ್ ಕಾಲ್ಗಳು, ಪುಟಗಟ್ಟಲೆ ಬರುತ್ತಿದ್ದ ಪತ್ರಗಳು, ಅದನ್ನು ಹಲವಾರು ಸಲ ಓದಿ ಭದ್ರಪಡಿಸುವ ಗಂಡನ ಸ್ವಭಾವ ಇವೆಲ್ಲ ಅವಳಿಗೆ ಗೊತ್ತಿದ್ದುದೇ. ಇನ್ನು ಮುಗ್ದೇ ಹೋಯ್ತು, ನನ್ನ ನೆನಪು ನಿಮಗೆ ಇರೋಲ್ಲ, ಯಾವಾಗ ಹೋಗ್ತಾನೆ ಈ ಭಂಡಾರಿ ಎಂದು ನಸುಮುನಿಸು ತೋರಿದಾಗ ನೀಳವಾದ ಮೂಗನ್ನು ಹಿಂಡಿ, you nonsense, ಅವನು ಬಂದಿದ್ದೇ ಸೌಭಾಗ್ಯ ಅಂದ್ಕೊಂಡ್ರೆ ಆಗಲೇ ಹೋಗೋ ಮಾತಾಡ್ತಿದ್ದೀಯಲ್ಲ ಎಂದು ಬಾತ್ರೂಮಿಗೆ ಹೋಗಿ ಬಾಗಿಲು ಹಾಕ್ಕೊಂಡ. ಕೂದಲನ್ನು ಬೆನ್ನಿನ ತುಂಬ ಕೊಡವಿಕೊಂಡು ದಡದಡನೆ ಮೆಟ್ಟಿಲು ಇಳಿದು ಬಂದಳು. ಓ, ಇವಳು ಎಲ್ಲಿದ್ದಾಳೆ? ಶಾಪಿಂಗ್ ಹೋಗಬಹುದಲ್ಲ, ನಾವು ನಾವೇ ಕೊಳ್ಳ್ಕೊಳ್ಳೋದ್ರಲ್ಲಿ ಮಾವನಿಗೆ ಪೇಷನ್ಸ್ ಸ್ವಲ್ಪ ಕಮ್ಮಿನೇ ಎಂದು ಮಗಳನ್ನು ಹತ್ತಿರಕ್ಕೆ ಎಳೆದುಕೊಂಡ್ಳು.
ಎಲ್ಲ ಮಕ್ಕಳ ಹಾಗೆ ಪ್ರೀತಿ ಪಟಪಟ ಎಂದು ಮಾತನಾಡುತ್ತಿರಲಿಲ್ಲ. ಆಗಾಗ ಆಡುವ ಮಾತುಗಳೇ ಮುತ್ತುಗಳೆಂದು ಆರಿಸಿಕೊಳ್ಳುತ್ತಿದ್ದರು ಮನೆಯವರೆಲ್ಲ ಪೈಪೋಟಿಯಿಂದ. ಹೋಗೋಣ ಹೋಗೋಣ, ನನ್ನ ಬದ್ಲು ನಿಮ್ಮ ಅಜ್ಜಿನ ಕರ್ಕೊಂಡು ಹೋಗು. ಅವರಿಗೆ ಈಗಲೂ ಕೊಳ್ಕೊಳ್ಳೋದ್ರಲ್ಲಿ ತುಂಬ ಆಸಕ್ತಿ. ತಗೊಂಡು ಹೋಗಿರೋ ಹಣದ ಜೊತೆ ಒಂದ್ನಾಲ್ಕು ಚೆಕ್ಕು ಕೂಡ ಹರಿದು ಕೊಟ್ಟು ಬರ್ತಾಳೆ. ಹೆಂಡತಿಯ ಗುಣಗಾನ ಮಾಡಿದಾಗ ಸ್ವಲ್ಪ ದುಂದುವೆಚ್ಚದ ಎಣ್ಣೆ ಈಗಲೂ ಏನೂ ಕಡಿಮೆಯಾಗಿಲ್ಲ. ಬಂದ ಪದ್ಮಾವತಿ ನಕ್ಕುಬಿಟ್ಟ. ಹಣ ಇರೋದೇ ಖರ್ಚು ಮಾಡೋಕೆ. ಬಂದ ಲಾಭದಲ್ಲಿ ಐವತ್ತು ಪರ್ಸೆಂಟಾದರೂ ಖರ್ಚು ಮಾಡಬೇಕು. ಮುಖದ ಮುಂದೆ ಪೇಪರ್ ಹಿಡಿದಷ್ಟೇ. ಮಗಳ ಮಗಳು ಮೊಮ್ಮಗಳೇ ಸೊಸೆಯಾದುದರಿಂದ ಮಾವ ಎಂಬ ಬಿಂಕ ತೋರಿಸುವಂತಿಲ್ಲ. ಮಾತ್ರವಲ್ಲ, ಮೆಜಾರಿಟಿ ಪೂರ್ತಿ ಅವರದ್ದೇ ಆಗಿತ್ತು. ಮಗನಿಗೆ ಪೂರ್ತಿ ವಹಿಸಿದ ಮೇಲೆ ಅವರದು ವಿಶ್ರಾಂತಿ ಜೀವನವೇ.